ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಜಾಣ ಜಾಣರಿಗೆಲ್ಲ ಮ್ಯಾಣದ ಶೂಲವ ತಂದ, ಕೇಣವ ತಂದ ಜಗಕ್ಕೆಲ್ಲ ಅಲ್ಲಮರಾಯ, ಅಳಿಗಾಲ ತಂದ ಮರ್ಥ್ಯಕ್ಕೆ ಬಸವಣ್ಣ. ವಚನದ ಭಾವಾರ್ಥ: ಜಾಣರೆಂದು ಪಂಡಿತರೆಂದು ಬಿಗುತ್ತಿದ್ದಂಥವರಿಗೆ ಮೇಣದ ಶೂಲ ಅಂದರೆ ಕರಗುವ ಪ್ರಾಣವನ್ನು ಹೀರುವ ಉಪಕರಣದಿಂದ ಬುದ್ಧಿ ಕಲಿಸಲು ಬಂದಂಥ ಜಗದ ಜನರೆಲ್ಲ ಮಾತ್ಸರ್ಯದಿಂದ ಜಗಳಾಡಿ ಅಳಿಗಾಲವಾಗುವ ದಿನಗಳು ಬಂದಾವು ಎಂದು ಅಲ್ಲಮ ಸ್ವರೂಪಿಯಾದ ಮೌನೇಶ್ವರರು ತಮ್ಮ ಈ ಕಾಲಜ್ಞಾನದ ಮೂಲಕ ಅಜ್ಞಾನಿಗಳಾದವರು ಎಚ್ಚೆತ್ತುಕೊಳ್ಳಬೇಕು ಎಂದು ತಿಳಿಸಿದ್ದಾರೆ.